ಇವತ್ತು ನಾವು ಅದೃಷ್ಟನ ಹೆಚ್ಚಿಗೆ ಮಾಡ್ಕೊಳ್ಳೋಕ್ಕೆ ಒಂದು ಸಣ್ಣ ತಂತ್ರ, ಒಂದು ಸಣ್ಣ ತಂತ್ರ ಏನು ಅಂತಂದರೆ, ನಮ್ಮ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಇದು ವರ್ಕ್ ಆಗುತ್ತೆ. ಏನು ಮಾಡಬೇಕು ಅಂದರೆ, ಒಂದು ಬಿಳಿ ಹಾಳೆ ತಗೊಳ್ಳಿ. ಬಿಳಿ ಹಾಳೆ ತಗೊಂಡಾಗ ಅದರಲ್ಲಿ ನಮಗೆ ಈ ವಿಬ್ಗಯಾರ್ ಅಂತ ಹೇಳ್ತೀವಿ, ವಿಬ್ಗಯಾರ್. ಆ ವಿಬ್ಗಯಾರ್ ಬರಿಬೇಕು. Violet, indigo, blue, green, yellow, orange, red. VIBGYOR, violet, indigo, blue, yellow, green, yellow, green, orange, red. ಈ ವಿಬ್ ಗಯಾರ್ ಜಿ ವೈ ಬರುತ್ತೆ, ಗ್ರೀನ್, ಯೆಲ್ಲೋ, ಆರೆಂಜ್, ರೆಡ್. ಈ ಒಂದು ಸೀಕ್ವೆನ್ಸಲ್ಲೇ ನಾವು ಆ ಒಂದು ಸ್ಕೆಚ್ ಪೆನ್ನಲ್ಲಿ ಕಲರ್ಸ್ ಹಾಕಬೇಕು, ಒಂದು ಸರ್ಕಲ್ ಹಾಕಬೇಕು ಕ್ಲೀನಾಗಿ. ಆ ಸರ್ಕಲ್ ಮಧ್ಯದಲ್ಲಿ ನಾವೇನು ಮಾಡಬೇಕು, ಒಂದು ಮ್ಯಾಜಿಕಲ್ ನಂಬರ್ಸ್ ಇದೆ, ಭಾಳ ವಿಶೇಷವಾಗಿರ್ತಕ್ಕಂಥ magical numbers, one eight one eight one eight. ಇದು ಟೋಟಲ್ ಮಾಡಿದ್ರೆ ಒಂದು ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಮ್ಯಾಜಿಕಲ್ ನಂಬರ್ ಬರುತ್ತೆ, one eight one eight one eight. ಇದನ್ನು ಮಾಡಿ ನಾವು ಇಟ್ಕೋಬೇಕು, ಯಾವ್ದಾದ್ರು ದಿವಸದಲ್ಲಿ ಮಾಡ್ಬೋದು. ಇದನ್ನು ಮಾಡಿಟ್ಕೊಂಡು ಎವ್ರಿ ಡೇ ಆ ಕಲರ್ಸ್ನ ನೋಡಬೇಕು, ಆ ನಂಬರ್ಸ್ನ ನೋಡಬೇಕು. ಆ ನಂಬರ್ಸ್ ನೋಡಿದಾಗ ನಿಮಗೇನು ಆಸೆ ಇದೆ ಅದನ್ನು ಹೇಳ್ಕೋಬೇಕು. I want to get into a new job, ನನಗೆ ಮದುವೆ ಬೇಗ ಆಗಬೇಕು, ಅಥವಾ ನನಗೆ ದುಡ್ಡು ಬರಬೇಕು, ಯಾವ್ದಾದ್ರು ಏನಾರು ಒಂದು ಏನಾರು ಒಂದು ಆ ಆಸೆ ಆಕಾಂಕ್ಷೆಗಳನ್ನ ಪ್ರೇ ಮಾಡ್ತಾ ಇದ್ರೆ ಆ ಒಂದು ಎನರ್ಜಿ ಚಕ್ರ ನಿಮಗೆ ಖಂಡಿತ ಒಂದು ಸ್ವಲ್ಪ ಟ್ವೆಂಟಿ ತರ್ಟಿ ಪರ್ಸೆಂಟ್ ಹೆಲ್ಪ್ ಆಗುತ್ತೆ. ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು.